ಜಯ ಏಕಾದಶಿಯ ವ್ರತದ ಕತೆ. ಹಿಂದೆ ಸ್ವರ್ಗಲೋಕದಲ್ಲಿ ಇಂದ್ರನು ಆಳ್ವಿಕೆ ನಡೆಸುತ್ತಿದ್ದಾಗ ಗಂಧರ್ವರು ಮತ್ತು ಅಪ್ಸರೆಯರು ನಾಟ್ಯ ಸಂಗೀತಗಳಲ್ಲಿ ಮಗ್ನರಾಗಿದ್ದರು. ಇಂದ್ರನ ಆಸ್ಥಾನದಲ್ಲಿ ಪುಷ್ಪವಂತ ಎಂಬ ಗಂಧರ್ವ ಗಾಯಕ ಮತ್ತು ಪುಷ್ಪವತಿ ಎಂಬ ಸುಂದರ ಅಪ್ಸರೆ ಇದ್ದರು. ಒಂದು ದಿನ ಸಭೆಯಲ್ಲಿ ಗಾಯನ ನಡೆಯುತ್ತಿದ್ದಾಗ ಪುಷ್ಪವತಿ ಮತ್ತು ಪುಷ್ಪವಂತರು ಪರಸ್ಪರ ಮೋಹಕ್ಕೊಳಗಾದರು. ಈ ಕಾರಣದಿಂದ ಅವರ ಗಮನವು ಸಂಗೀತದ ತಾಳ ಮತ್ತು ಲಯದ ಮೇಲೆ ತಪ್ಪಿಹೋಯಿತು. ಇದನ್ನ ಗಮನಿಸಿದ ಇಂದ್ರನು ಕ್ರೋಧಗೊಂಡು, ದೇವಲೋಕದ ಮರ್ಯಾದೆಯನ್ನ ಮರೆತು ವರ್ತಿಸಿದ ನೀವು ಭೂಲೋಕದಲ್ಲಿ ಪಿಶಾಚಿಗಳಾಗಿ ಜನ್ಮ ತಾಳಿರಿ ಎಂದು ಶಾಪವನ್ನ ನೀಡಿದನು. ಪಿಶಾಚಿ ರೂಪದಲ್ಲಿ ಸಂಕಟ ಮತ್ತು ಮುಕ್ತಿ. ಇಂದ್ರನ ಶಾಪದಂತೆ ಅವರಿಬ್ಬರು ಹಿಮಾಲಯದ ಅರಣ್ಯದಲ್ಲಿ ಪಿಶಾಚಿಗಳಾಗಿ ಹುಟ್ಟಿದರು. ಅಲ್ಲಿ ಅವರು ಅತ್ಯಂತ ಚಳಿ, ಹಸಿವು ಮತ್ತು ಬಾಯಾರಿಕೆಯಿಂದ ನರಳುತ್ತಿದ್ದರು. ಆ ಸಮಯದಲ್ಲಿ ಸರಿಯಾಗಿ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ದಿನ ಬಂದಿತು. ಅಂದು ಅವರು ಅತಿಯಾದ ದುಃಖದಿಂದಾಗಿ ಏನನ್ನೂ ಸೇವಿಸಲಿಲ್ಲ. ಹಣ್ಣುಗಳನ್ನು ತಿನ್ನದೆ ಉಪವಾಸವಿದ್ದರು. ಚಳಿಯಿಂದಾಗಿ ರಾತ್ರಿ ಇಡೀ ನಿದ್ದೆ ಬಾರದೆ ಜಾಗರಣೆ ಮಾಡಿದರು. ತಿಳಿಯದೆಯೇ ಅವರು ಏಕಾದಶಿಯ ಕಠಿಣ ವ್ರತವನ್ನ ಪಾಲಿಸಿದ್ದರು. ಅವರ ಈ ಭಕ್ತಿ ಮತ್ತು ಉಪವಾಸಕ್ಕೆ ಮೆಚ್ಚಿದ ಭಗವಾನ್ ಶ್ರೀಹರಿಯು ಅವರ ಪಾಪಗಳನ್ನು ಕ್ಷಮಿಸಿ ಮರುದಿನ ಬೆಳಗ್ಗೆ ಅವರಿಗೆ ಪಿಶಾಚಿ ರೂಪದಿಂದ ಮುಕ್ತಿ ನೀಡಿ ಮತ್ತೆ ದೇವಸ್ವರೂಪವನ್ನ ಕರುಣಿಸಿದನು. ಜಯ ಏಕಾದಶಿ ದಿನ ವ್ರತಾಚರಣೆ ಮಾಡಲು ಸಾಧ್ಯವಾಗದಿದ್ದರೂ ಈ ಮಂತ್ರವನ್ನ ಕನಿಷ್ಠ 108 ಬಾರಿ ತುಳಸಿ ಮಾಲೆಯೊಂದಿಗೆ ಜಪಿಸಿದರೆ ಶ್ರೀಹರಿಯ ಕೃಪೆಗೆ ಪಾತ್ರರಾಗುತ್ತೀರಾ. ಓಂ ನಮೋ ಭಗವತೆ ವಾಸುದೇವಾಯ ಈ ಸ್ತೋತ್ರವನ್ನ ಪಠಿಸುವಾಗ ದೀಪವನ್ನ ಹಚ್ಚಿಟ್ಟು ವಿಷ್ಣುವಿನ ಮುಂದೆ ಕುಳಿತು ಏಕಾಗ್ರತೆಯಿಂದ ಪಠಿಸಿ. ಕೊನೆಯಲ್ಲಿ ಶ್ರೀಹರಿ ಮತ್ತು ಮಹಾಲಕ್ಷ್ಮಿಗೆ ಆರತಿ ಮಾಡಿ ಮತ್ತು ತುಳಸಿ ತೀರ್ಥವನ್ನ ಸ್ವೀಕರಿಸಿ. ಈ ಮಾಹಿತಿ ಇಷ್ಟವಾದರೆ ಭಕ್ತಿಯಿಂದ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.